ಇಂದು ಪತ್ರಿಕಾ ದಿನಾಚರಣೆ
ಕೈ ಮ್ಯಾಗ.
ದಿನಾಚರಣೆಯ ಅಂಗವಾಗಿ ಇವತ್ತು ಈ ಕಾರ್ಯಕ್ರಮ ಆಗಮಿಸಿದ್ದೀನಿ. ವಿಜಯಪುರ ಜಿಲ್ಲೆ ಬಹಳ ದೊಡ್ಡ ಕೊಡುಗೆಯನ್ನ ಪತ್ರಿಕೋದ್ಯಮಕ್ಕೆ ಕೊಟ್ಟಿದೆ.
ಉಸ್ತುವಾರಿ ಸಚಿವರಾಗಿರುವಂತಹ ಮಾನ್ಯ ಶ್ರೀ ಎಂ ಬಿ ಪಾಟೀಲ್ ಸಾಹೇಬ್ರನ್ನ ವೇದಿಕೆಗೆ ಕರೆದುಕೊಂಡು
ಪ್ರಪ್ರಥಮವಾಗಿ ಸೋಮು ಹಳಕಟ್ಟಿಯವರು ಅಂದು ಶಿವಾನುಭವ ಪತ್ರಿಕೆಯನ್ನ ಪ್ರಕಟಿಸಿ ಹಿತ ಚಿಂತಕ ಪ್ರೆಸ್ ಮೂಲಕ ಪ್ರಪ್ರಥಮ ಇವತ್ತಿನ ದಿವಸ ಪತ್ರಿಕಾ ರಂಗದಲ್ಲಿ ಕೊಡುಗೆ ಕೊಟ್ಟಂತ. ತದನಂತರ ನಮ್ಮ ಮೋರೆ ಹನುಮಂತರಾಯರು ಅವರು ಕೂಡ ಈ ರಾಜ್ಯಕ್ಕೆ, ರಾಷ್ಟ್ರಕ್ಕೆ ತಮ್ಮದೇ ಆದ ಕೊಡುಗೆ ಕೊಟ್ಟಿದ್ದಾರೆ. ತದನಂತರ ವಿ ವಿ ನಾಯಕರು ಸಂಯುಕ್ತ ಕರ್ನಾಟಕವನ್ನ ಅಂದು ಉತ್ತರ ಕರ್ನಾಟಕದ ಒಂದು ಅತ್ಯಂತ ಪ್ರಭಾವಿ ಪತ್ರಿಕೆ ಪತ್ರಿಕೆ ಆಗಿತ್ತು. ಆವಾಗ ಅವರು ಕೂಡ ಇಲ್ಲಿಂದನೇ ಕೂಡ ಸಂಯುಕ್ತ ಕರ್ನಾಟಕ ವಿಜಯಪುರ ಇಂಥ ಒಂದು ಭವ್ಯವಾದಂತಹ ಒಂದು ಇತಿಹಾಸ ಇವತ್ತು ದಿವಸ ಪತ್ರಿಕಾೋದ್ಯಮದಲ್ಲಿ ನಮ್ಮ ಜಿಲ್ಲೆಗಿದೆ. ಹೀಗಾಗಿ ಇವತ್ತು ಪತ್ರಿಕಾೋದ್ಯಮದ ದಿನಾಚರಣೆಯ ಅಂಗವಾಗಿ ನಾನೆಲ್ಲರಿಗೂ ಕೂಡ ಶುಭವನ್ನು ಹಾರೈಸ್ತೇನೆ. ಮತ್ತು ನಮ್ಮ ಹಿರಿಯರ ಏನು ಮಾರ್ಗ ಇದೆ, ಅವ್ರು ಹಾಕಿಕೊಟ್ಟಂತ ಮಾರ್ಗದಲ್ಲಿ ಸ್ವಲ್ಪ ಮಟ್ಟಿಗೆ ಆದರೂ ಕೂಡ ಅವರ ನೆನಪನ್ನು ಮಾಡಿಕೊಂಡು ಅವರ ದಾರಿಯಲ್ಲಿ ನಡೆಯುವಂಥ ಒಂದು ಪ್ರಯತ್ನವನ್ನ ಸಕಾರಾತ್ಮಕವಾಗಿ ಜನರ ಸಮಸ್ಯೆಗಳು ವಿವಿಧ ಕ್ಷೇತ್ರಗಳಲ್ಲಿ, ಅದು ಸಾಹಿತ್ಯ ಇರ್ಬೋದು, ಕೃಷಿ ಇರ್ಬೋದು, ಯಾವುದೇ ಒಂದು ಜನರ ಕಲ್ಯಾಣ ಇರ್ಬೋದು, ಎಲ್ಲ ವಿಚಾರಗಳಲ್ಲಿ ಒಂದು ದಿವಸ ನಮ್ಮ ವಿಜಯಪುರ ಜಿಲ್ಲೆಯ ಪತ್ರಕರ್ತರು ಅವರ ಆದರ್ಶಗಳನ್ನ ನಡೆದು ಅವ್ರ ದಾರಿಯಲ್ಲಿ ನಡೆದು ಅವರಿಗೆ ಒಂದು ಒಳ್ಳೆಯ ಹೆಸರನ್ನ ತರುವಂಥ ಕೆಲಸ ಮಾಡಿ ಅವರ ಮಟ್ಟಕ್ಕೆ ನಾವು ಕೂಡ ಮುಟ್ಬೇಕು ಅನ್ನೋ ಒಂದು ಮಹದಾಸೆಯನ್ನ ಇಟ್ಕೊಂಡು ಶ್ರಮವನ್ನ ವಹಿಸಬೇಕು ಅಂತೇಳಿ ನಾನು
ನಮ್ಮ ಜಿಲ್ಲೆಯಲ್ಲಿ ಸಂಪುಟ ಸಭೆ.
ಸಭಾ ಸೆಪ್ಟೆಂಬರ್ನಲ್ಲಿ ಮಾಡ್ತೀವಿ. ಪ್ರಾಬಬ್ಲಿ ಟೆಂಟೇಟಿವ್ಲಿ ಸೆಪ್ಟೆಂಬರು, ಆಗಸ್ಟ್ನಲ್ಲಿ ಈಗ ಸೆಷನ್ ನಡೀತಿದೆ. ಅದಕ್ಕಿಂತ ಮುಂಚೆವಾಗಿ ನಾವು ಬಹಳಷ್ಟು ಪ್ರಸ್ತಾವನೆಗಳನ್ನು ಸಲ್ಲಿಸಬೇಕಾಗಿದೆ. ಯಾಕಂದ್ರೆ ಸಂಪುಟ ಸಭೆಯಲ್ಲಿ ಅಂದಮೇಲೆ ಸೀದಾ ಹೋಗಿ ನಾವು ನಮ್ಮ ಸಬ್ಜೆಕ್ಟ್ಸ್ ನೀಡೋಕ್ಕಾಗಲ್ಲ. ಈಗ ಆ ಸಬ್ ಸಬ್ಜೆಕ್ಟ್ಸ್ಗಳನ್ನೆಲ್ಲ ನಾನು ಕೂಡ ಕ್ರೋಢೀಕರಿಸ್ತಾ ಇದ್ದೇನೆ. ಎಲ್ಲ ಶಾಸಕರಿಗೂ ಕೂಡ ನಾನು ಪಡ್ಕೊಳ್ತಾ ಇದ್ದೇನೆ. ಪಡ್ಕೊಂಡು ವಿಷಯಗಳನ್ನ ನಾವು ಇಲಾಖೆಗೆ ಕಳಿಸಿ ಅಲ್ಲಿ ಅದನ್ನ ಅಪ್ರೂವಲ್ ಕೊಟ್ಟರೆ ಅಟ್ಲೀಸ್ಟ್ ಕನಿಷ್ಠ ಒಂದು ಏನಾದರೂ ಒಂದು ಪ್ರೊಸೆಸ್ನಲ್ಲಿ ಒಂದು ಸಲ ಇರಬೇಕಾಗ್ತದೆ. ಆ ಕೆಲಸವನ್ನು ಇವತ್ತು ಸ್ವಲ್ಪ ಈಗಾಗಲೇ ನಾನು ಮೊನ್ನೆ ಮಾಡಿದ್ದೀನಿ. ಎಲ್ಲ ಶಾಸಕರು ಕೂಡ ಮಾನ್ಯ ಮೊನ್ನೆ ಭೇಟಿ ಆಗೋರಿದ್ವಿ. ಆ ಸಂದರ್ಭದಲ್ಲಿ ಬೇರೆ ಒಂದು ಯಾವುದೋ ಕಾರಣಕ್ಕೆ ಅದನ್ನು ಅದನ್ನು ಕ್ಯಾನ್ಸಲ್ ಮಾಡಬೇಕಾಯ್ತು. ಈಗ ಮತ್ತೆ ಶೀಘ್ರದಲ್ಲಿ ಎಲ್ಲರನ್ನ ಸಂದೇಶ ಅವ್ರ ಥರ ಕರೆಸಿಕೊಂಡು ಸೆಪ್ಟೆಂಬರ್ ತಿಂಗಳು, ಒಂದು ತಪ್ಪಿದ್ರೆ ಅಕ್ಟೋಬರ್, ಸೆಪ್ಟೆಂಬರ್ನಲ್ಲಿ ಆಲ್ಮೋಸ್ಟ್ ನಾನು ಸಾಧ್ಯ ಆದಷ್ಟು ಮಟ್ಟಿಗೆ ಅಧಿಕಾರಕ್ಕೆ ಬರ್ತದೆ. ಹೀಗಾಗಿ ಇಲ್ಲಿಯ ಜನರ ಜ್ವಲಂತ ಸಮಸ್ಯೆಗಳು ಮತ್ತು ಇಲ್ಲಿ ಸಂಪುಟ ಸಭೆ ಆದರೆ ಉತ್ತರ ಕರ್ನಾಟಕದ, ಅದರಲ್ಲಿ ವಿಶೇಷವಾಗಿ ಬಾಂಬೆ ಕರ್ನಾಟಕದ ಸಭೆ ಆಗ್ತದೆ, ಉತ್ತರ ಕರ್ನಾಟಕದ. ಅದಾಗಿನೂ ಕೂಡ ನಮ್ಮ ಜಿಲ್ಲೆಗೆ ಹೆಚ್ಚಿನ ಒಂದು ಒತ್ತು ಸಿಗಬೇಕು ಅಂತೇಳಿ ನಾನು ಆ ಸಂದರ್ಭದಲ್ಲಿ ಯಾವಾಗ ನಿಮ್ಮ ಮಲೆ ಮಹದೇಶ್ವರದಲ್ಲಿ ಇವತ್ತು ಆ, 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 ನಿಮ್ಮ ಸಂಪುಟ ಸಭೆ ನಡೀತು, ನಾನು ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡಿಕೊಂಡೆ ವಿಜಯಪುರ ಜಿಲ್ಲೆಯಲ್ಲೂ ಆಗಬೇಕು ಅಂತೇಳಿ. ಆ, ಈ ಮಧ್ಯೆ ಮತ್ತೆ ಆ, ಒಂದ್ಸಲ ಇವತ್ತೊಂದು ನಂದಿ ಹಿಲ್ನಲ್ಲಿ ಕೂಡ ಆಯಿತು. ಈಗ ಸೆಪ್ಟೆಂಬರ್ನಲ್ಲಿ ಇಲ್ಲಿನೂ ಕೂಡ ನಡೀತದೆ. ಸಾಧ್ಯ ಆದಷ್ಟು ಆ ಸಂಪುಟ ಸಭೆ ಆದರೆ ಇಲ್ಲಿ ಒಂದು ವಿಜಯಪುರ ಜಿಲ್ಲೆಗೆ ಒಂದು ಗೌರವ ಬರ್ತದೆ ಮತ್ತು ಇಲ್ಲಿ ಜ್ವಲಂತ ಸಮಸ್ಯೆಗಳಿಗೆ ಸ್ಪಂದನೆ ಮಾಡಲಿಕ್ಕೆ ನಮಗೆ ಕೆಲವೊಂದು ಪ್ರೊಜೆಕ್ಟ್ಸ್ ನಾವು ಕ್ಲಿಯರ್ ಮಾಡ್ಕೊಳ್ಳೋಕ್ಕೆ ಆಗ್ತದೆ.
ಸರ್, ಆದಾಯ ತೆರಿಗೆ ಇಲಾಖೆಯಿಂದ ಈಗ ಇವರಿಗೆ ಸರ್, ಈ ಸಣ್ಣ ಪುಟ್ಟ ವ್ಯಾಪಾರಸ್ಥರಿಗೆ ನೋಟಿಸ್ಗಳು ಬರ್ತಾ ಇದ್ದಾರೆ ಸರ್. ವಿಜೇಂದ್ರ ಒಂದ್ ಕಡೆಗೆ ಏನು ಹೇಳ್ತಾರೆ ಸರ್, ಕಾಂಗ್ರೆಸ್ನವರು ಗ್ಯಾರಂಟಿ ಯೋಜನೆಗಳನ್ನ ಮ್ಯಾನೇಜ್ ಮಾಡೋದಕ್ಕಾಗಿ ಆದಾಯ ತೆರಿಗೆ ಮೂಲಕ ನೋಟಿಸ್ ಕೊಡಿಸಿ ವಸೂಲಿ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾರೆ, ಅದನ್ನ ತಂದು ಇದಕ್ಕೆ ಟ್ಯಾಗ್ ಮಾಡ್ತಾರೆ.
ವಿಜೇಂದ್ರಗೆ ಕನಿಷ್ಠ ಒಂದು ಸಾಮಾನ್ಯ ಜ್ಞಾನ ಇಲ್ವಾ? I T department ಯಾರಿಗೆ ಬರ್ತದೆ? ರಾಜ್ಯ ಸರ್ಕಾರಕ್ಕೆ ಬರ್ತದೆ. ನೀವೇ ಹೇಳ್ಬಿಡಿ, I T department ರಾಜ್ಯ ಸರ್ಕಾರಕ್ಕೆ ಬರ್ತದೆ. ಇಷ್ಟು ಸಾಮಾನ್ಯ ಜ್ಞಾನ ಇಲ್ಲ. I T department ಕೇಂದ್ರ ಸರ್ಕಾರದ ಇರ್ತದೆ, ನೋಟಿಸ್ ಕೊಡೋರು ಕೇಂದ್ರ ಸರ್ಕಾರ. ಅದು ನಮಗೆ I T department ನಮಗೆ ರಾಜ್ಯಕ್ಕೆ ಕೇಳಿದ್ರೆ
ರಾಜ್ಯ ಸರ್ಕಾರ ನೋಟಿಸ್ ಕೊಡಿಸ್ತಾ ಇದೆ ಆದಾಯ ತೆರಿಗೆ ರಾಜ್ಯದಲ್ಲಿರ್ತಕ್ಕಂಥ ಕಚೇರಿಗಳ ಮೂಲಕ ಅಂತ ಹೇಳ್ತಾರೆ, ಅಧಿಕಾರಿಗಳ ಮೂಲಕ.
ಅಲ್ರಿ. ಐ ನೀವೇ ಹೇಳ್ಬಿಡಿ, I T ಯಾರಿಗೆ ಬರ್ತದೆ ಅಂತ ಹೇಳ್ಬಿಡಿ. I T ರಾಜ್ಯ ಸರ್ಕಾರ ಬರ್ತದ? C B I, E D, I T ಯಾರ ಕಡೆ ಬರ್ತದೆ? ಕೇಂದ್ರ ಸರ್ಕಾರ ಕಡೆ ಬರ್ತದೆ. ದುರುಪಯೋಗನೂ ಅವರೇ ಮಾಡ್ಕೋತದಾರಲ್ಲ.
ಹಿಂಗೆ ಯಾಕೆ ಹೇಳಿದ್ರು
ಅವ್ರಿಗೆ I T ಯಾರು ಬಹುಶಃ ಗೊತ್ತಿಲ್ಲ ಅವ್ರಿಗೆ. ಹೇಳ್ಬಿಡಿ, I T ಕೇಂದ್ರ ಸರ್ಕಾರಕ್ಕೆ ಬರ್ತದೆ, ಸ್ವಲ್ಪ ಸರಿಯಾಗಿ ತಿಳ್ಕೊಂಡು ಮಾತಾಡೋಕೆ ಬರ್ರಿ.
ಸರ್
ಸುಳ್ಳು ಹೇಳೋದ್ರಾಗೂ ಒಂದು ಮಿತಿ ಇರ್ತದೆ, ಅದಕ್ಕೆ ಸುಳ್ಳು ಹೇಳಾಗೂ ಸ್ವಲ್ಪ ನಂಬುವಂಥ ಸುಳ್ಳು ಹೇಳ್ರಿ. I T department ಅಂತ ಹೇಳಿದ್ರೆ ತಪ್ಪಾಗ್ತದೆ ಅದು.
ಸರ್ ಈಗ ಆಲ್ಮಟ್ಟಿ ಬಹುತೇಕ ಭರ್ತಿ ಆಗಿದೆ ಜಲಾಶಯ, ಅದಕ್ಕೆ ಬಾಗಿನ ಅರ್ಪಿಸೋದು ಮತ್ತು ಕೃಷ್ಣ ಆರತಿ ಬಗ್ಗೆನೂ ಒಂದು ಪ್ರಸ್ತಾಪ ಇತ್ತು, ಅದರದ್ದು
ಮತ್ತೆ ಮತ್ತೆ
ಕೃಷ್ಣಾರತಿ ಬಗ್ಗೆ?
ಏನು?
ಅದನ್ನು ಕೂಡ ಮಾಡುವಂಥದ್ದು. ಮತ್ತು ಮೊನ್ನೆ ಸಂಪುಟ ಸಭೆಯಲ್ಲಿ ಮೊನ್ನೆ ಸಂಪುಟ ಸಭೆಯಲ್ಲಿ ನಾವು ಹಿಂದೆ ಬೆಳಗಾವಿ ಅಧಿವೇಶನ ನಡೆದಂಥ ಸಂದರ್ಭದಲ್ಲಿ ಎಲ್ಲ ಈ ಮುಳುಗಡೆ ಸಂತ್ರಸ್ತರೆಲ್ಲರೂ ಬಂದಿದ್ದರು, ಜನಪ್ರತಿನಿಧಿಗಳು ಎಲ್ಲ ನಾವು ಸಭೆ ಮಾಡಿದ್ದೀವಿ. ಮೊನ್ನೆ ಸಂಪುಟನಲ್ಲಿ ಆ ಸಭೆಯನ್ನು ನಿರ್ಣಯವನ್ನು ಮಾಡಿದ್ದೀವಿ. ಇವತ್ತು ಏನು ಬೇಡಿಕೆ ಆಗಿತ್ತು, ಫೈವ್ ಟ್ವೆಂಟಿ ಫೋರ್ ಫೋರ್ವರೆಗೆ ಒಂದೇ ಹಂತದಲ್ಲಿ ಇವತ್ತು ಸಹ ಏಕರೂಪದ ಪರಿಹಾರ ಕೊಡಬೇಕು, ಅದನ್ನು ಭಾಗಶಃ ಮಾಡಬಾರ್ದು. Five twenty one five twenty three ಹಿಂದೆ ನಿರ್ಣಯ ಆಗಿತ್ತಲ್ಲ, ಆ ಥರ ಆಗಬಾರ್ದು. ಮತ್ತು ಕನ್ಸೆಂಟ್ ಆಧಾರತ ಒಂದು ಕೆಲವೊಂದು ಪ್ರಸ್ತಾವನೆಗಳನ್ನು ಕಳಿಸಿದ್ರು. ಅದಕ್ಕೆ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಎಚ್ ಕೆ ಪಾಟೀಲ್ರಿಗೆ, ತಿಮ್ಮಾಪುರ ಅವರಿಗೆ, ನನಗೆ, ಶಿವಾನಂದ ಪಾಟೀಲ್ರಿಗೆ, ಎಲ್ಲರ ಜೊತೆ ನೀವು ಮಾತಾಡಿಕೊಂಡು ಏನು ಅವರ ತಲೆಯಲ್ಲಿ ಇವತ್ತು ದಿವಸ ಪರಿಹಾರ. ಯಾಕಂದರೆ ಅವರು ನಾ ಲಾಸ್ಟ್ ಟೈಮು ಐವತ್ತು ಹೇಳ್ತಿದ್ರು, ನಲ್ವತ್ತು ಹೇಳ್ತಾ ಇದ್ರು. ಅವರು ಏನಾದರೂ ಒಂದು ಇದು ಮಾಡಿ ಅದು ಒಂದು ಹತ್ತಿರ ಇದು ಮಾಡಿಸಿ, ಬಹುಶಃ ನನಗೆ ಆಶೆ ಇದೆ ಇವತ್ತು ಒಂದು ಏಕರೂಪದ ಒಂದು ಪರಿಹಾರವನ್ನು ಒಂದೇ ಎಲ್ಲ ಒಂದೇ ಹಂತಕ್ಕೆ ಫೈವ್ ಟ್ವೆಂಟಿ ಫೋರ್ವರೆಗೆ ಪ್ರಥಮ ಹಂತದಲ್ಲಿ ಎಲ್ಲ ಮುಳುಗಡೆ ಆಗುವಂಥ ರೈತರಿಗೆ, ಅಂದರೆ ಎಪ್ಪತ್ತು ಸಾವಿರ ಎಕರೆ ಬರ್ತಲ್ಲ ಅವ್ರಿಗೆ ಕೊಡ್ತೇವೆ. ಎರಡನೇ ಹಂತದಲ್ಲಿ ಇವತ್ತು ದಿವಸ ನಮ್ಮ ಏನು ಈ ಸ್ಥಳಾಂತರ ಆಗ್ತಾರೆ, ರಿಹಬಿಲಿಟೇಷನ್ ಸೆಂಟರ್ಸ್ ಏನಿದಾವಲ್ಲ, ಪುನರ್ವಸತಿ ಕೇಂದ್ರಗಳಿಗೆ ಇದು ಮಾಡ್ತದೆ. ಮೂರನೇ ಹಂತದಲ್ಲಿ ಇವತ್ತು ದಿವಸ ಈಗಾಗಲೇ ಭಾಳಷ್ಟು ಕೆಲಸಗಳು, ಸ್ಥಾವರಗಳ ಕೆಲಸ, ಮೇನ್ ಕೆನಾಲ್ ಕೆಲಸ ಆಗಿದೆ. ಇನ್ನು ಲ್ಯಾಟ್ರಲ್ಸು, ಎಫ್ ಐ ಸಿಸು ಇವೆಲ್ಲನೂ ಕೂಡ ಇದೆ. ಅದು ಒಂದು ಹತ್ತು ಸಾವಿರ ಕೋಟಿವರೆಗೆ ಆಗ್ಬೋದು. ಅದನ್ನು ಮೂರನೇ ಹಂತದಲ್ಲಿ ಕೆಲಸ ನಾವು ಮಾಡ್ಕೊಳ್ಳೋಂಥ ಕೆಲಸ ಮಾಡ್ತೀವಿ. ಯಾಕಂದ್ರೆ ಇನ್ನೂ ನೋಟಿಫಿಕೇಶನ್ ಆಗಬೇಕು, ಫೈವ್ ಟ್ವೆಂಟಿ ಫೋರ್ ಆಗಬೇಕು, ಹಿಂಗೆಲ್ಲ ಇದೆ. ಹೀಗಾಗಿ ಒಂದು ಈ ಕೃಷ್ಣಾ ಮೂರನೇ ಹಂತನೂ ಕೂಡ ಏನು ಭೂ ಪರಿಹಾರ ಮತ್ತು ಭೂ ಪರಿಹಾರ ಆಗ್ಬಿಟ್ರೆ ಮುಂದೆ ಅದು ಉಳಿದೆಲ್ಲನೂ ಕೂಡ ಭಾಳ ಸರಳ ಆಗ್ತದೆ. ನೀರ ಸಂಗ್ರಹಣೆ ಮಾಡಲಿಕ್ಕೆ ನಾವು ಏನು ನೂರ ಮೂವತ್ತು ಟಿ ಎಂ ಸಿ ಶೇಖರಣೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಆ ದಿಶೆಯಲ್ಲೂ ಕೂಡ ಬಹಳ ಸಕಾರಾತ್ಮಕವಾಗಿ ನಮ್ಮ ಮುಖ್ಯಮಂತ್ರಿಗಳು ಮೊನ್ನೆ ಸಂಪುಟ ಸಭೆಯಲ್ಲಿ ಚರ್ಚೆ ಆಗಿದೆ, ನಿರ್ಣಯಗಳಾಗಿದ್ದಾವೆ. Thank you.
sir, Gangavathi ಮಾದರಿಯಲ್ಲಿ.